ಜಮೀರ್ ಅಹಮದ್ ಖಾನ್ ವಿರುದ್ಧವೇ ನೇರ ಆರೋಪ ಮಾಡಿದ್ರು. ಹಣ ಕೊಟ್ರೆ ರಾಜೀವ್ ಗಾಂಧಿ ವಸತಿ ಯೋಜನೆಗಳನ್ನು ಮನೆಗಳನ್ನು ಹಂಚಲಾಗುತ್ತಿದೆ ಎಂದು ನೇರವಾಗಿ ಆರೋಪ ಮಾಡಿದ್ರು. ಅವರು ತಮ್ಮ ಆರೋಪ ಸಮರ್ಸ್ಕೊಂಡ್ರು, ತಮ್ಮ ಆರೋಪವನ್ನು ಹಿಂದಕ್ಕೆ ಪಡಿಲಿಲ್ಲ, ಅದರ ಬಗ್ಗೆ ತನಿಖೆ ಆಗಲಿ ಅಂತ ಹೇಳಿದ್ರು. ಅದಕ್ಕೆ ಮಾನ್ಯ ಸಭಾಧ್ಯಕ್ಷರೇ, ಈ ಆರೋಪ ಮಾಡಿದ ತಕ್ಷಣನೇ ಎ I C C ಮುಖಂಡರಾದಂಥ ಸುರ್ಜೇವಾಲರು ಬಂದರು, ಪಟೇಲರನ್ನ ಕರೆದು ಮಾತಾಡ್ಸಿದ್ರು. ಮಾತಾಡ್ಸಿದ್ಮೇಲೆ ಜಮೀರ್ ಅಹಮದ್ ಖಾನ್ ಅನ್ನು ಅವ್ರು ಕರೆಸಿದ್ರು. ಕರೆಸಿದ್ಮೇಲೆ ಜಮೀರ್ ಅಹಮದ್ ಖಾನ್ ಅವರು ಆಚೆ ಬಂದು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಅಲ್ಲ, ಈಗ ಅದನ್ನೆಲ್ಲ ಇಲ್ಲಿ ಮಾತ್ರ ಆಗ್ತದ?
ನನಗೆ ಅಲ್ಲ, ಈ ಸರ್ಕಾರ ಕೇಳಿ, ಅಲ್ಲ ಸರ್ಕಾರ ಹೇಗ್ ನಡೀತಿದೆ ಎರಡು ವರ್ಷದಲ್ಲಿ?
ಆಯ್ತು, ಡೈರೆಕ್ಟ್ ಬೇಕು ಹೇಳಿ ಬಿಡಿ. ಇದು ಅವರು ಬಂದ್ರು, ಇವರು ಬಂದ್ರು, ಟೈಮ್ ಮುಗೀತದೆ ಇಲ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ಎರಡು ವರ್ಷದಲ್ಲಿ ಸರ್ಕಾರ ಹೇಗ್ ನಡೀತಿದೆ ಅನ್ನೋದನ್ನ ನಾನು ಸಲಹೆ ಕೊಡ್ತಾ ಇದ್ದೀನಿ. ಸಲಹೆ ಕೊಡ್ಬೇಕಾ ಬೇಡವಾ ಹೇಳಿ?
ಯಾವುದು ನೆಕ್ಸ್ಟ್ ನಾಳೆ ಕೊಡುವ. ಹ್ಞೂ ಎಸ್, ಹ್ಞೂ ಅದೇ ಅದು ರಿಪ್ಲೈ ಇವತ್ತು ನಾಳೆ ಕೊಡ್ತೇವೆ. ಇವತ್ತ ನಾಳೆ C R C B reply ಇವತ್ತ ನಾಳೆ. ಒಂದು ಸೆಕೆಂಡ್ ಆಗಲಿ, ಇವ್ರದ್ದು ಇವ್ರು ಮಾತಾಗಲಿ.
ಸುರ್ಜೇವಾಲರಿಂದ ಭೇಟಿ ಮಾಡಿ ಈಚೆಗೆ ಬಂದ್ಮೇಲೆ ಜಮೀರ್ ಖಾನ್ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನ್ ಮಾನ್ಯ ಸಭಾಧ್ಯಕ್ಷರೇ, ನನಗೆ ಸುರ್ಜೇವಾಲರು ನಂಬರ್ ಒನ್ ಸಚಿವ ಎಂದು ಶಬಾಷ್ಗಿರಿ ಕೊಟ್ರು ಅಂತೇಳಿ. ಅದಕ್ಕೆ ನಮ್ಮ ರಾಜಕೀಯ ಸಲಹೆಗಾರರಿಂದ ಪಾಟೀಲ್ ಹೇಳ್ತಾರೆ, ಅವ ಯಾವ ದೊಡ್ಡ ಮನುಷ್ಯ ಬಿಡ್ರಿ ಅಂತಾರೆ. ಏನ್ ಸರ್ ಮಾನ್ಯ ಸಭಾಧ್ಯಕ್ಷರೇ, ಪ್ರತಿಕ್ರಿಯೆ ಕೊಡ್ತಾರೆ, ಸಿದ್ದರಾಮಯ್ಯನವ್ರ ಸರ್ಕಾರಕ್ಕಿಂತ ಇಷ್ಟು ದೊಡ್ಡ ಶಿಫಾರಸು ಇನ್ನೊಂದು ಬೇಕಾ?
ಭಾಷಣ ಅಲ್ಲ, ಬೆಂಗಳೂರು
ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ
ಅಭಿವೃದ್ಧಿಗೂ ಇಲ್ಲಿ ಚರ್ಚೆಗೆ
ಅಯ್ಯೋ ಕತೆ
ಅಧ್ಯಕ್ಷರೇ, ಚರ್ಚೆ ಯಾವ್ದ್ರ
ಏನನ್ನ ಅರ್ಥ
ಆಯ್ತಲ್ರಿ,
ಮೇಲೆ ಆಗ್ತಾ ಇದೆ?
ಬಂತು?
ಹೇಗ್ ಸರ್ಕಾರ ನಡೀತಿದೆ ಅನ್ನೋದು ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ಏನ್ ಸಂಬಂಧ ಬಂತು?
ಅಲ್ಲ, ಯಾವ್ದ್ರ ಮೇಲೆ ಚರ್ಚೆ ಮಾಡ್ತಾ ಇದ್ದಾರೆ
ಅಲ್ರಿ, ನಾನು ಹೇಳ್ತಿಲ್ಲ ಈ
ರಾಜಕೀಯನೇ ಕೂತು ಮಾತಾಡ್ತಾರೆ.
ಸುರೇಶ್ ಗೌಡ್ರೆ?
ಅಲ್ಲ, ಬೆಂಗಳೂರು ಬಗ್ಗೆ ಮಾತಾಡಕ್ ಕೇಳಕ್ ನಾವು
ಸರ್ಕಾರದ ಬಗ್ಗೆ ಟೀಕೆ ಮಾಡ್ತಿಲ್ಲ. ವಿರೋಧ ಪಕ್ಷವಾಗಿ
ಅಲ್ಲ ರೀ,
ರೆಡಿ ಇದ್ದೀವಿ.
ನಿಮ್ಮಲ್ಲಿರುವಂತ ಹಿರಿಯ ಶಾಸಕರು, ಮುಖ್ಯಮಂತ್ರಿಗಳ
ಯಾವ್ದ್ರ ಮೇಲೆ, ನಮ್ಮ ಪಕ್ಷದ ಮೇಲೆ ಚರ್ಚೆ ಮಾಡ್ತಾ ಇದ್ದೀರಾ?
ಆಯ್ತು ಸುರೇಶ್,
ಆತ್ಮೀಯರು ಇವತ್ತು ಮಾತಾಡ್ತಿರೋ ನಾನು ಹೇಳ್ತಾ ಇದ್ದೇನೆ.
ಅಲ್ಲ, ಸಬ್ಜೆಕ್ಟ್ ಯಾವ್ದ್ರ ಮೇಲೆ ಮಾತಾಡ್ತಾರ ಅವರು?
ನಿಮ್ಗೆ ಮಾತಾಡ್ಬೇಕು ಅಂತ ಹೇಳ್ದೆ ಹೋದ್ರೆ ಅಲ್ರಿ, ನಿಮ್ ಸರ್ಕಾರ ನಡೀತಿರೋದು ಎರಡು ವರ್ಷದಲ್ಲಿ ಯಾರ್ಯಾರು ಏನೇನ್ ಮಾತಾಡಿದಾರೆ ಅಂತ ಹೇಳ್ಬೇಕಲ್ಲಪ್ಪ.
ಸುರೇಶ್ ಗೌಡ್ರ ಆಯ್ತು, ಓಕೆ
ಅಲ್ಲ, ನಾವ್ ಹೇಳ್ಬಾರ್ದು ಅಂದ್ರೆ ಹೇಳಿ. ಅಲ್ಲ, ಸರ್ಕಾರ ಅಭಿವೃದ್ಧಿಯ ಕಡೆ ಇವತ್ತು ಅಲ್ಲಿರುವಂತ
ಆಯ್ತು, ಟೈಮ್ ಆಯ್ತಲ್ಲ, ಮುಗೀತಿರಲ್ಲ. ಅಧ್ಯಕ್ಷರೇ, ಸಭೆ
ಸನ್ಮಾನ್ಯ
ಶಾಸಕರು,
ಈ
ಸಭಾಧ್ಯಕ್ಷರೇ,
ಹಿರಿಯ ಶಾಸಕರು ಈ
ಶಾಸನ ಸಭೆಯ ಸದಸ್ಯರು ಅಲ್ಲದೆ ಇರೋರ್ ಹೆಸರು ತಗೊಂಡ್ರೆ ಅವ್ರು
ಸನ್ಮಾನ್ಯ
ಸರ್ಕಾರದ ಅಭಿವೃದ್ಧಿ ಹೇಗಿದೆ
ಹೆಂಗ್ ಆಗ್ತದೆ?
ಸಭಾಧ್ಯಕ್ಷರೇ,
ಅಂತ ಹೇಳ್ತಾ ಇದ್ದಾರೆ.
ಓಕೆ
ನಾನು ಹೇಳ್ತಿಲ್ಲ,
ಸಭಾಧ್ಯಕ್ಷರೇ,
ಆಯ್ತು.
ನಾವ್ ಹೇಳ್ತಿಲ್ಲ, ವಿರೋಧ ಪಕ್ಷರು ನಮ್ಗಿಂತ ಜಾಸ್ತಿ ವಿರೋಧ ಪಕ್ಷ ಅಲ್ಲಿದೆ, ಅವ್ರು ಮಾತಾಡ್ತಿದ್ದಾರೆ.
ಸಭಾಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ ಪ್ಲೀಸ್. ಈಗ ಅವ್ರು ಮಾತನಾಡ್ತಾ ಇದಾರೆ, ಸುರ್ಜೇವಾಲೆ ಬಂದ್ರು, ಸುರ್ಜೇವಾಲ ಹೋದ್ರು, ಅವ್ರು ಇದು ಮಾತಾಡಿದ್ರು
ಒಳ್ಳೆ ಕಥೆ ಆಯ್ತಲ್ರ.
ಯಾಕೆ
ಮಾನ್ಯ
ಅಂತೇಳಿ.
ನೋಡಿ ರಾಜಕೀಯವಾಗಿ
ಸಭಾಧ್ಯಕ್ಷರೇ,
ಸುರ್ಜೇವಾಲ ಅವರು ನಮ್ಮ ಎ I C C ಪ್ರಧಾನ
ಯಾಕೆ ಮಾತಾಡ್ತೀರಿ?
ಈ ಆರೋಪ ಆದ್ಮೇಲೆ ಖಾರ್ಗೆ
ಕಾರ್ಯದರ್ಶಿಗಳು, ಶಾಸಕರು,
ಅದು ಯಾಕೆ?
ಅವರು ಒಂದು ಹೇಳಿಕೆ ಕೊಡ್ತಾರೆ,
ಸಚಿವರು, ನಾವೆಲ್ಲ ಭೇಟಿ ಆಗ್ತೀವಿ.
ಬರೀ
ನಮ್ಮ ರಾಜು
ಅಲ್ಲಿ ಏನ್ ನಡೀತದೆ ನಿಮಗೇನು
ರಾಜಕಾರಣ ಕೂತ್ಕೊಂಡು
ಕಾಗೆ ಅವರು ಒಂದು ಹೇಳಿಕೆ
ಗೊತ್ತಿದ್ಯಾ? ನಿಮ್ಮ
ಮಾತಾಡ್ತಾರೆ, ನಾವ್ ಇಲ್ಲಿ ಕೂತ್ಕೊಂಡು
ಕೊಡ್ತಾರೆ.
ಮುಂದೆ ಹೇಳಿದ್ರ ಸುರ್ಜೇವಾಲ?
ಕೇಳ್ಕೋಬೇಕಾ?
ಬಿ ಆರ್ ಪಾಟೀಲ್ ಅವರು ಹೇಳಿದ್ರು ಸರಿ ಇದೆ, ರಾಜ್ಯದಲ್ಲಿ ಆಡಳಿತ ಯಂತ್ರ ಸಂಪೂರ್ಣ ಕುಸಿದಿದೆ,
ಸುಮ್ಮನೆ ಯಾಕೆ ಮಾತಾಡ್ತಾ ಇದೀರಿ? ಆ ನಿಮ್ಮ ಸೆಕ್ರೆಟರಿಗಳು ಬಂದಾಗ ನೀವು ಮಾತಾಡಲ್ವಾ?
ಅಲ್ಲ
ಭೇಟಿ ಆಗಲ್ವಾ?
ಗುತ್ತಿಗೆದಾರರಿಗೆ ಗುತ್ತಿಗೆ ಪಡೆದು ಪಡೆದು ನನ್ನಿಂದಲೇ ಗುದ್ಲಿ ಪೂಜೆ
ಸಭಾಧ್ಯಕ್ಷರೇ, ಈ ಒಂದು ಸದನದ ಸದಸ್ಯರು ಅಲ್ಲದೆ
ನಿಮ್ಮ
ಮಾಡಿಸಿದಾಗ ಕಾಂಗ್ರೆಸ್
ಇದ್ದವ್ರ ಹೆಸರು
ಓಕೆ
ಇನ್ಚಾರ್ಜ್ಗಳು ಬಂದಾಗ ನೀವು ಭೇಟಿ
ತಗೊಂಡು ಇಲ್ಲಿ
ಶಾಸಕರು ಕಾಮಗಾರಿ ಆಗ್ಲಿಲ್ಲ ಅಂತ ಶುರು ಆಗಿಲ್ಲ ಅಂತಾರೆ.
ಸರಿ,
ಆದ್ರೆ ಏನು ಅದಕ್ಕೆ ಉತ್ತರ ಕೊಡ್ಬೇಕು?
ಮಾನ್ಯ ಅಧ್ಯಕ್ಷರೇ, ಸುರ್ಜೇವಾಲಾ ಅವರು ಈ ಮನೆ ಸದಸ್ಯರಲ್ಲ.
ಇದೆಲ್ಲ ಸುರ್ಜೇವಾಲಾ ಗಿರ್ಜೇವಾಲಾ ಯಾಕೆ ಇಲ್ಲಿ?
ಯಾಕೆ
ಅವ್ರ ಹೆಸರನ್ನ ಯಾಕೆ ಇಲ್ಲಿ ಚರ್ಚೆ ಮಾಡಬೇಕು?
ಆಯ್ತು ಸರ್, ಅವ್ರು ಜಮೀರ್ ಅಹಮದ್ ಖಾನ್ ಕರೆದಿ ಸುಳ್ಳ ಸರ್?
ಈ ಮನೆ ಸದಸ್ಯರು ಯಾರದಾದ್ರೂ ಇದ್ರೆ ಚರ್ಚೆ ಮಾಡಿ,
ಈಗ ನೀವು ಚರ್ಚೆ ಮಾಡುವ ರಾಜಕೀಯವಾಗಿ ಯಾಕೆ ಮಾತಾಡ್ಬೇಕು? ನೀವು ಇದ್ದ ವಿಚಾರ ಹೇಳ್ಬೇಕಲ್ಲ, ನಿಮ್ಗೇನ್ ಸಮಸ್ಯೆ
ಸಬ್ಜೆಕ್ಟ್ ಮ್ಯಾಗೆ ಮಾತಾಡ್ರಿ. ನಾವು
ಅಲ್ಲ, ಅಲ್ಲಿ ಜಮೀರ್
ಅದನ್ನ ಹೇಳ್ಬೇಕು
ಪಕ್ಷದ
ಅಹಮದ್ ಅವ್ರ ಹತ್ರ
ಬಿಟ್ಟು.
ಆಂತರಿಕ ವಿಚಾರ ಯಾಕೆ ಮಾಡ್ತೀರಾ?
ಹೋಗ್ ಬಂದು ನಾನು ನಂಬರ್ ಒನ್ ಶಾಸಕರು ಅಂತ ಹೇಳಿದ್ರೆ ಅವನೇ ದೊಡ್ಡ ಮನುಷ್ಯ ಅಂತ ಹೇಳಿದ್ದಲ್ಲ, ನೀವು ಸುಳ್ಳಾಗಿದ್ರೆ ಪತ್ರಿಕೆಯಲ್ಲಿ
ಆಯ್ತು, ಅದು ಇಲ್ಲಿ ಯಾಕೆ ನಮ್ಗೆ ಯಾಕೆ ಚರ್ಚೆ?
ಅದು ಹೇಳಿದ್ದು.
ಈಗ ನಿಮ್ಗೆ ನಿಮ್ಮ ಅಭಿವೃದ್ಧಿ
ಖರ್ಗೆ
ಬಿ ಎಲ್ ಸಂತೋಷ್ ಅವರು
ಆಗ್ಬೇಕು, ಅಲ್ಲಿ ಜನರ ಸಮಸ್ಯೆ ಇದೆ,
ಖರ್ಗೆ ಅವರು, ಸ್ವಾಮಿ ಅವರು ಅಲ್ಲ, ಬಿ
ಆಪರೇಷನ್ ಸಿಂಧೂರ್ ಬಗ್ಗೆ ಮಾತಾಡ್ತಾರೆ, ಅದನ್ನ ನಾವಿಲ್ಲಿ
ಈ ಸಮಸ್ಯೆ ನಿಮ್ಗೆ ಇರುವಂತದ್ದು
ಆರ್ ಪಾಟೀಲ್ ಕೂಡ
ಕೂತ್ಕೊಂಡು ಚರ್ಚೆ ಮಾಡೋಣ
ಹೇಳಲಿಕ್ಕೆ.
ಕ್ಯಾಬಿನೆಟ್ ದರ್ಜೆ ಹೊಂದಿರೋರು, ಜಮೀರ್
ಇಲ್ಲಿ.
ಆಯ್ತು, ಈಗ ನಿಮ್ಗೆ ಊರ ಸಮಸ್ಯೆ ಬಗ್ಗೆ ಹೇಳಿ ಈಗ.
ಅಹಮದ್ ಅವರು ಸಚಿವರು, ಅವ್ರು ಹೇಳಿರೋ ಹೇಳಿಕೆ ನಾನು ಇಲ್ಲಿ ಪ್ರಸ್ತಾಪ ಮಾಡಿದೆ ಸರ್. ರಾಜು ಕಾಗೆ ಅವರು ತಿರ್ಗಾ ಅವರು ಬಿ ಆರ್ ಪಾಟೀಲ್ ಹೇಳಿದ್ಮೇಲೆ ರಾಜು ಕಾಗೆ ಅವರು ಒಂದು ಹೇಳಿಕೆ ಕೊಡ್ತಾರೆ. ಮಾನ್ಯ ಸಭಾಧ್ಯಕ್ಷರೇ, ಬಿ ಆರ್ ಪಾಟೀಲ್ ಹೇಳಿದ್ದು ಸರಿ ಇದೆ, ರಾಜ್ಯದಲ್ಲಿ ಆಡಳಿತ ಯಂತ್ರ ಸಂಪೂರ್ಣ ಕುಸಿದಿದೆ, ಗುತ್ತಿಗೆದಾರರು ಗುತ್ತಿಗೆ ಪಡೆದು ನನ್ನಿಂದಲೇ ಗುದ್ಲಿ ಪೂಜೆ ಮಾಡಿಸಿ ಒಂದು ವರ್ಷ ಕಳೆದ್ರು ಕಾಮಗಾರಿ ಶುರು ಆಗಿಲ್ಲ.
ಅಧ್ಯಕ್ಷರೇ, ಬೆಂಗಳೂರು ಬಗ್ಗೆ ಚರ್ಚೆನ ಯಾವ ಚರ್ಚೆ ಇದು? ಅನುದಾನಗಳ ಬಗ್ಗೆ ಚರ್ಚೆನಾ? ಬಿ ಆರ್ ಪಾಟೀಲ್ ಅವ್ರು ಹೇಳ್ಬೇಕು, ಏನ್ ನಡೀತಾ ಇದೆ ಇಲ್ಲಿ?
ಯಾಕೆ ಶುರು ಆಗಿಲ್ಲ ಎಂದು ಜನರು ಕೇಳ್ತಾವ್ರೆ, ಏನು ಉತ್ತರ ಕೊಡಬೇಕು
ರಾಜಕಾರಣ ಮಾತಾಡ್ಕೊಂಡು
ಓಕೆ,
ಎಂದು ವರದಿಗಾರರ ಮುಂದೆ ಹೇಳ್ತಾರೆ ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು, ಇದು ಮುಗಿಬೇಕಲ್ಲ ಈಗ.
ಇದು ಮೊದಲನೇ ಬಾರಿ ಆರೋಪ ಅಲ್ಲ. ಇದೇ ಹಿಂದೆ ರಾಜು ಕಾಗೆ ಅವರು ಹೇಳ್ತಾರೆ ರೈತ ವಿರೋಧಿ ಸರ್ಕಾರ ಇದು ಅಂತ ಹೇಳ್ತಾರೆ. ಅವ್ರನ್ನ ಕರೆದು ಮಾತಾಡ್ತೀನಿ ಅಂತ ಮಾನ್ಯ ಮುಖ್ಯ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ. ಇದು ನಾವು ಟೀಕೆ ಮಾಡ್ತಿರೋದಲ್ಲ, ವಿರೋಧ ಪಕ್ಷವಾಗಿ ಅಶೋಕ್ ಅವರಾಗಲಿ ನಾವು ವಿರೋಧ ಪಕ್ಷದ ಶಾಸಕರಾಗಲಿ ಟೀಕೆ ಮಾಡ್ತಿಲ್ಲ. ಸರ್ಕಾರ ಹೇಗ್ ನಡೀತಿದೆ ಎರಡು ವರ್ಷದಿಂದ ಅನ್ನೋದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗೆ ತರ್ತಾ ಇದ್ದೇವೆ. ನಾವ್ ಹೇಳ್ತಿಲ್ಲ ಅಭಿವೃದ್ಧಿಗೆ ಹಣ ಕೊಟ್ಟಿದ್ಯಾ ಕೊಟ್ಟಿಲ್ಲ ಅಂತ ಹೇಳಿ.
ಓಕೆ,
ಇದನ್ನ ಹೇಳ್ತಾ ಇರೋರು ಯಾರು? ರಾಜು ಕಾಗೆ ಅವ್ರು ಹೇಳ್ತಾವ್ರೆ. ಮಾನ್ಯ ಸಭಾಧ್ಯಕ್ಷರೇ, ಪಾಟೀಲ್ ಹೇಳ್ತಿದ್ದಾರೆ. ಆಮೇಲೆ ಮೊಳಕಾಲ್ಮೂರು ಶಾಸಕರು ಹೇಳ್ತಾರೆ, ಯಾರೋ ಎನ್ ವೈ ಗೋಪಾಲ್ ಕೃಷ್ಣ ಅವರು ಬಹಳ ಹಿರಿಯ ಶಾಸಕರು, ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು. ಅವ್ರು ಹೇಳ್ತಾರೆ, ನನಗೆ ಕಳೆದ ಎರಡು ವರ್ಷಗಳಲ್ಲಿ ಒಂದು ರಸ್ತೆ ಮಾಡಿಸಲು ಆಗಿಲ್ಲ, ಒಂದು ರಸ್ತೆಗೆ ಡಾಂಬರ್ ಹಾಕಿಸಲು ಆಗಿಲ್ಲ, ಒಂದು ಮನೆ ಕೊಡಿಸಲು ಆಗಿಲ್ಲ ಅಂತಾರೆ. ಹಾಗಾದ್ರೆ ಅವ್ರು ಸುಳ್ಳು ಹೇಳ್ತಾರ? ಇದು ಇದು ಸರ್ಕಾರದ ಸ್ಥಿತಿ ಮಾತ್ರ ಅಲ್ಲ, ಇದು ಎಲ್ಲರ ಸ್ಥಿತಿ ಕೂಡ. ಅವರೊಬ್ಬರದೇ ಸ್ಥಿತಿ ಅಲ್ಲ, ನಮ್ಮೆಲ್ಲರ ಸ್ಥಿತಿ ಇದೇ ತರ ಇದೆ. ನಾನು ಹೇಳಿರೋದಲ್ಲ, ವೈ ಎ ಗೋಪಾಲ್ ಕೃಷ್ಣ ಅವರು ಹೇಳಿರುವಂಥದ್ದು. ಮಾನ್ಯ ಸಭಾಧ್ಯಕ್ಷರೇ, ಜಮೀರ್ ಅಹಮದ್ ಖಾನ್ಗೆ ರಾಜೀನಾಮೆ ಕೊಡ್ಬೇಕು ಅಂತೇಳಿ ನಮ್ಮ ಎಲ್ಲಿ ಇವರಿಲ್ಲ, ಕಾಣಿಸ್ತಾ ಇಲ್ಲ ಶಾಸಕರು, ಬೇಳೂರು ಗೋಪಾಲ್. ಮಾನ್ಯ ಸಭಾಧ್ಯಕ್ಷ, ಎಲ್ಲ ಹಿರಿಯ ಶಾಸಕರುಗಳು ಹೇಳಿಕೆ ಕೊಟ್ಟರು ಈ ಸರ್ಕಾರದ ವಿರುದ್ಧವಾಗಿ.
ಹೌದು, ಅದಕ್ಕೆ ಬೇರೆ ಈಗ ಟೈಮ್ ಉಂಟು ಅದರಲ್ಲಿ ಚರ್ಚೆ ಮಾಡ್ಲಿಕ್ಕೆ.
ಈಗ ರಮೇಶ್ ಜಾರಕಿಹೊಳಿ ಅವರು, ಯತ್ನಾಳ್
ಅದನ್ನ ಅಲ್ಲ, ನೀವು ತಿಳ್ಕೋಬೇಕಲ್ಲ
ಚರ್ಚೆ ಉಂಟಾ?
ಅವರು ಹೇಳಿದ್ದೆಲ್ಲ ಹಾಗಾದ್ರೆ ಸತ್ಯನಾ?
ಸರ್ಕಾರ ಹೇಗ್ ನಡೀತಿದೆ. ನಾವ್ ಹೇಳ್ತಾ ಇದೀವಿ ಅಭಿವೃದ್ಧಿಗೆ ಹಣ ಕೊಟ್ಟಿಲ್ಲ ಅಂತೇಳಿ.
ಆಯ್ತು, ಈಗ ನಿಮ್ಮ ಇದ್ದಂತ ಸಮಯಾವಕಾಶ ನಿಮ್ಮ ಊರ ಸಮಸ್ಯೆ ಬೇರೆ ಜನ ಕಾಯ್ತಿದ್ದಾರೆ.
ಬೇರೆ ಅಲ್ಲ ಮಾನ್ಯ ಸಭಾಧ್ಯಕ್ಷರೇ, ರೂಲಿಂಗ್ ಪಾರ್ಟಿಲಿರುವಂತರು ಸಿದ್ದರಾಮಯ್ಯನ ಆತ್ಮೀಯರು ಮತ್ತೆ ಅವರ ಜೊತೆ ಸಂಘಟದಲ್ಲಿ ಸ ಇದ್ದಂಥವ್ರು ಜೊತೆ ಜೊತೆಯಲ್ಲಿ ಕೆಲಸ ಮಾಡಿದಂತೆ ಹಿರಿಯ ಶಾಸಕರ ಸ್ಟೇಟ್ಮೆಂಟ್ಗಳಿದ್ದು.
ಏನು
ಅಂದ್ರೆ ಅಭಿವೃದ್ಧಿಗೆ ಹಣ ಕೊಟ್ಟಿಲ್ಲ ಅಂತ ಹೇಳಿ. ಆದ್ರೆ ಈ ಸರ್ಕಾರ ಹೇಗಿದೆ ಅಂತ ನಿಮ್ಗೆ ಗಮನಕ್ಕೆ
ಇಪ್ಪತ್ನಾಲ್ಕು ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಕೂಡ ಸ್ಟೇಟ್ಮೆಂಟ್ ಕೊಡ್ತಾರೆ.
ಗೌಡ್ರ
ತರಬೇಕಲ್ಲ.
ಇದಿಲ್ಲಿ
ಓಕೆ,
ಗೌಡ್ರ
ಅವ್ರ ಪರಿಸ್ಥಿತಿನೇ ಆಗ ನಮ್ಮ ಪರಿಸ್ಥಿತಿ
ಓದ್ಕೊಂಡಿರಕ್ ಆಗುತ್ತಾ ಅಧ್ಯಕ್ಷರೇ?
ಅಲ್ಲ ಅಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಏನಾರ ಹೇಳಿದ್ರೆ ಹೇಳಿ.
ಏನಾಗ್ಬೇಕು? ಅವರು ಹೇಳ್ತಾರೆ ಅಲ್ರಿ, ನೀವು ಸರ್ಕಾರ ನಡೆಸ್ತಿರೋರು ಸ್ವಾಮಿ, ಅವ್ರು
ಮುಖ್ಯಮಂತ್ರಿ ಮಾಡಕ್ಕೆ ಎರಡ್ ಸಾವಿರ ಕೋಟಿ, ಆಮೇಲೆ ಮಾರಿಷಸ್ ನಲ್ಲಿ ಮಾಲ್ಡೀವ್ಸ್ನವ್ರಿಗೆ ಎರಡ್ ಸಾವಿರ
ರಮೇಶ್ ಜಾರಕಿಹೊಳಿ ಅವರು ಏನ್ ಹೇಳಿದ್ರು ಹೇಳಿ.
ಬಸವನಗೌಡ ಪಾಟೀಲ್ ಯಾಕೆ ತರ್ತೀರಾ?
ಕೋಟಿ. ಸುರೇಶ್ ಗೌಡ್ರೆ, ಹೇಳಲ್ಲ, ಹೇಳಲ್ಲ ಅವರು, ಅದು
ನೀವು ಸರ್ಕಾರ ನಡೆಸೋರು ಯಾರು ಹೇಗಿದೆ ಹೇಳ್ರಿ.
ಬಿಜೆಪಿಯಲ್ಲೂ ನೂರ್
ಹೇಳ್ಬಿಡಿ.
ಆ ಪಾರ್ಟಿ
ಶಾಸಕರು ನೂರ್ ತರ
ಪಕ್ಷದ
ಬೇರೆ ಸರ್ಕಾರ ಬೇರೆ,
ಅಧ್ಯಕ್ಷರ ಮೇಲೆ ಏನೇನು ಮಾತಾಡಿದಾರೆ ಅದನ್ನು ಸ್ವಲ್ಪ ಹೇಳಿ
ಹೇಳ್ಬಿಡಿ.
ಪಾರ್ಟಿ ಬೇರೆ,
ನೀವು.
ಯತ್ನಾಳ್ ಅವ್ರು ಏನೆಲ್ಲ
ಸರ್ಕಾರ ಬೇರೆ.
ಆಯ್ತು.
ಹೇಳಿದಾರೆ ಹೇಳ್ಬಿಡಿ ಅದನ್ನ.
ನಿಮ್ಮ ಪಕ್ಷದ ಅಧ್ಯಕ್ಷರ ಮೇಲೆ ಏನೇನು ಮಾತಾಡಿದಾರೆ ಯತ್ನಾಳ್
ಅವ್ರು ಹೇಳ್ತಾರೆ ಮಾನ್ಯ
ಎಸ್ ಟಿ
ಅವರು
ಸಭಾಧ್ಯಕ್ಷರೇ,
ಸೋಮಶೇಖರ್ ಏನ್ ಹೇಳಿದ್ರು?
ಹಿಂದಿನ ದಿನಗಳಲ್ಲಿ ಸ್ವಲ್ಪ ಅದನ್ನು ಮೆಲುಕಾಕಿ
Y N Y N Y Gopalakrishna ಅವ್ರು ಹೇಳ್ತಾರೆ, ನಾನು ನನ್ನ ಕ್ಷೇತ್ರಕ್ಕೆ ಹೋಗಿ ಮುಖ ತೋರಿಸುವ ಸ್ಥಿತಿಯಲ್ಲಿಲ್ಲ.
ಯತ್ನಾಳ್ ಅವ್ರು ಹೇಳ್ತಾರೆ, ಯತ್ನಾಳ್ ಅವ್ರು ಹೇಳ್ತಾರೆ ನಿಮ್ಮ
ಹಿಂದೆ ಯಾವ ಸರ್ಕಾರದ
ಎರಡು ಸಾವಿರ
ಅಧ್ಯಕ್ಷರ ಮೇಲೆ,
ಕಾಲದಲ್ಲಿಯೂ
ಕೋಟಿ ಮುಖ್ಯಮಂತ್ರಿಗೆ.
ರಮೇಶ್ ಜಾರಕಿಹೊಳಿ ಅವ್ರು ಹೇಳ್ತಾರೆ ನಿಮ್ಮ ಅಧ್ಯಕ್ಷರ ಮೇಲೆ.
ಹಿಂದೆ ಯಾವ ಕಾಲದಲ್ಲಿ ಶಾಸಕರಿಗೆ ಇಂಥ ಪರಿಸ್ಥಿತಿ ಬಂದಿರಲಿಲ್ಲ ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಈ ಪರಿಸ್ಥಿತಿ ಬಂದಿದೆ. ಜಮೀರ್ ಅಹಮದ್ ಖಾನ್ಗೆ ರಾಜೀನಾಮೆ ಕೇಳ್ತಾರೆ ಬೇಳೂರು ಗೋಪಾಲಕೃಷ್ಣ ಅವರು. ಮನೆ ಹಂಚಿಕೆ ವಿಚಾರದಲ್ಲಿ ಭ್ರಷ್ಟಾಚಾರ ಆರೋಪ ಕೇಳಿ ಬಂದಿರುವುದರಿಂದ ವಸತಿ ಸಚಿವರು ರಾಜೀನಾಮೆ ಕೊಡಬೇಕು ಅಂತಾರೆ. ಅವರು ಕಾಂಗ್ರೆಸ್ ಶಾಸಕರೇ, ಕಾಂಗ್ರೆಸ್ ಶಾಸಕರು ತಾನೇ ಅವರು.
ಆಯ್ತು, ನಿಮ್ಗೇನ್ ಟೆನ್ಷನ್
ಅಧ್ಯಕ್ಷರೇ,
ಅವರು ಇವತ್ತು
ಈಗ?
ಚರ್ಚೆ ಚರ್ಚೆ ಯಾವ್ದ್ರ ಬಗ್ಗೆ ಇದೆ?
ಕೇಳ್ತಾ ಇದ್ದಾರೆ. ಇವತ್ತಿನ
ಯಾರು ಯಾವ ಹೇಳಿಕೆ ಕೊಟ್ಟಿದ್ದಾರೆ, ಯಾರು
ನೀವು ಅಭಿವೃದ್ಧಿ ಬಗ್ಗೆ
ಸರ್ಕಾರ ಬೇರೆ,
ಏನಾಗಿಲ್ಲ
ಚರ್ಚೆ ಕೊಡುವ
ರಾಜೀನಾಮೆ
ಬಿಜೆಪಿ
ಪಕ್ಷ ಬೇರೆ ಸ್ವಾಮಿ.
ಕೇಳಿದ್ದಾರೆ,
ಆಯ್ತು ಸುರೇಶ್ ಗೌಡ್ರೆ, ನಿಲ್ಲಿಸಿ.
ಶಾಸಕರಾಗಿದ್ರು ಇಲ್ಲಿವರೆಗೆ
ನೀವು ಈ ತರ ಹೇಳಿದ್ರೆ
ನಮ್ಗಾದ್ರೂ ಒಂದು
ಮೊನ್ನೆ ಹೊರಗೆ ಹಾಕುವವರೆಗೆ
ಏನ್ ಮಾಡೋದು
ಅಥವಾ ಅವ್ರ
ಸರ್, ಅವ್ರು ಏನ್ ಬೇಕಾದ್ರೆ
ಏನು
ಪಕ್ಷದಲ್ಲಿ
ನ- ಈಗ
ಮಾತಾಡ್ಬೋದು.
ಅವಾಗ ಏನ್ ಹೇಳಿದ್ರು ಅವರೆಲ್ಲ?
ಬೇರೆ ಬೇರೆ ಶಾಸಕರು ಬೇರೆ ಬೇರೆ ತರ ಚರ್ಚೆ
ಬಹಳ ಗಂಭೀರವಾದ ಆರೋಪ.
ಇದು ನಮ್ಮ ಪಾರ್ಟಿಯವ್ರು ನಮ್ ಕೇಳಿ ಹೇಳಿ ನಾವು ಅದು ಮಾಡ್ತೇವೆ.
ಎರಡು ಸಾವಿರ ಕೋಟಿ ಕೊಟ್ಟು ಮುಖ್ಯಮಂತ್ರಿ
ನೋಡಿ.
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ,
ನಿಮ್
ಆಗಿದ್ದಾರೆ
ಅದನ್ನು ಚರ್ಚೆ
ಪಕ್ಷದಲ್ಲಿ
ಮಾರಿಷಸ್ ನಲ್ಲಿ
ಮಾಡ್ಬೇಕಾ?
ಕೇಳ್ರಿ.
ಮಾಲ್ಡೀವ್ಸ್ ನಲ್ಲಿ ಎರಡು ಸಾವಿರ
ಮಾತಾಡಿ
ನಮ್ಮ
ಕೋಟಿ ರೂಪಾಯಿ ಈ
ಇವತ್ತು ಯತ್ನಾಳ್ ಅಲ್ಲಿ
ಸರ್ಕಾರದಲ್ಲಿ ಇರುವಂತಹ
ಹತ್ತು ಸಾವಿರ ಕೋಟಿ ಇಲ್ಲಿ ಬಂದಿದಾರಂತೆ.
ಕುತ್ಕೊಂಡಿದ್ದಾರೆ.
ಅಲ್ಲ, ಟೀಕೆ
ಸಚಿವರು ಇವತ್ತು ಈ ಸರ್ಕಾರದಲ್ಲಿ
ನಿಮ್ಮ ಪಕ್ಷದಲ್ಲೇನೆ
ಹತ್ತು ಸಾವಿರ ಕೋಟಿ
ಭ್ರಷ್ಟಾಚಾರದ
ಸರ್,
ಟೀಕೆಗಳು ಮಾಡಿ
ಆರೋಪವನ್ನ,
ಮಾರಿಷಸ್
ನಿಮ್ಮ
ಯಾರ್ಯಾರು ದುಡ್ಡು
ಮಾಲ್ಡೀವ್ಸ್ ನಲ್ಲಿ.
ಅಲ್ಲಿಯ
ತಗೊಂಡವ್ರು ಹೇಳಿ,
ಯತ್ನಾಳ್ ಅಲ್ಲಿ
ಶಾಸಕರೇ
ಎಷ್ಟು ಅನುದಾನ
ಕುತ್ಕೊಂಡಿದ್ದಾರೆ ನಿಮ್ ಪಕ್ಷದ
ಭ್ರಷ್ಟಾಚಾರದ ಆರೋಪವನ್ನ
ತಗೊಂಡವ್ರು ಹೇಳಿ.
ಶಾಸಕರು ಅವರು.
ಮಾಡಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಬಹಿರಂಗವಾಗಿ ಮಾತಾಡಿದ್ದಾರೆ.
ಇವ್ರು ಎಲ್ಲರಿಗೂ ಅನುದಾನ ಹೋಗಿದೆ.
ಕಾಂಗ್ರೆಸ್ನಲ್ಲಿ ದೊಡ್ಡ ದೊಡ್ಡ ನಾಯಕರುಗಳು ಬಹಿರಂಗವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಮಾತಾಡಿದ್ದಾರೆ ಸಚಿವರ ಬಗ್ಗೆ, ಶಾಸಕರುಗಳು.
ಓಕೆ, ಆಯ್ತು, ಈಗ
ಆರ್ಥಿಕ ಸಲಹೆಗಾರರು ಬಸವರಾಜ ರಾಯರೆಡ್ಡಿ ಅವರು ಅವ್ರು ಹೇಳ್ತಾರೆ, ನಿಮ್ಗೆ ಅಕ್ಕಿ ಬೇಡ, ರಸ್ತೆ ಬೇಡ ಮಾಡಿಸ್ಕೊಡೋದು ಅಂದ್ರೆ ಬಹಿರಂಗ ಸಭೆಯಲ್ಲಿ ಹೇಳ್ತಾರೆ, ನಿಮ್ಗೆ ಯಾವ ಭಾಗ್ಯಗಳು ಬೇಡ ಅಂದ್ರೆ ನಾನು ರಸ್ತೆ ಮಾಡ್ಕೊಡ್ತೀನಿ ಅಂತ.
ಆಯ್ತು
ನಾವೇನು ಯಲಬುರ್ಗಿ ವಿಧಾನಸಭಾ ಕ್ಷೇತ್ರದ ಜನ ನಮ್ಗೆ ಕೇಳಿದ್ರ ಭಾಗ್ಯನ ಅಂತ ಹೇಳ್ತಾರೆ. ಹಾಗಾದ್ರೆ ಏನರ್ಥ ಅದಕ್ಕೆ? ತಿರ್ಗಾ ಮಾಧ್ಯಮದವ್ರು ಕೇಳಿದ್ರೆ ನನಗೆ ಗೊತ್ತಿಲ್ಲ ಅಂತಾರೆ. ಅವರೇ ಇನ್ನೊಂದು ಆರೋಪ ಮಾಡ್ತಾರೆ, ಸರ್ಕಾರ ನಂಬರ್ ಒನ್ ಅಂತ ರಾಯರೆಡ್ಡಿ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ ಕೊಪ್ಪಳದಲ್ಲಿ. ಮಾನ್ಯ ಸಭಾಧ್ಯಕ್ಷರೇ, ರಾಯರೆಡ್ಡಿ ಅವರು ಕೊಪ್ಪಳದ ಅಧಿಕಾರಿಗಳ ಸಭೆ ಮಾತನಾಡ್ತಾ ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಎಂದು ಹೇಳ್ತಾರೆ ಅವರು. ಅಂದ್ರೆ ಏನು ಅಲ್ಲ, ಏನಿದು ಸರ್ಕಾರ ನಡೆಸ್ತಿರೋದು ಅಂತ ಮಾನ್ಯ ಸಿದ್ದರಾಮಯ್ಯನವರು ಹದಿನೆಂಟು ಬಾರಿ ಬಡ್ಜೆಟ್ ಮಂಡಿಸಂತವ್ರು, ಒಬ್ಬ ಸಮಾಜವಾದಿಯ ಹಿನ್ನೆಲೆಯಲ್ಲಿ ಬಂದಂಥವ್ರು.
ಆಯ್ತು, ಸೋ ಮುಗಿಸಿ ಸುರೇಶ್ ಗೌಡ್ರೆ. ಆ ಏನ್ ಮತ್ತೆ ಹೇಳುವ ಏನಂತ ಹೇಳಿ. ಓಕೆ, ಈಗ
ಇವತ್ತಿನ ಸರ್ಕಾರ, ನಾನು ನಾನು ಹೇಳ್ತಿಲ್ಲ ವಿರೋಧ ಪಕ್ಷ ನಮ್ಗೆ ಹಣ ಕೊಟ್ಟಿಲ್ಲ, ಅಭಿವೃದ್ಧಿ ಆಗಿಲ್ಲ ಅಂತೇಳಿ ಹೀನಾಮಾನ ಜಾಡಿಸ್ತಾವ್ರಲ್ಲಿ. ವಿರೋಧ ಪ ವಿರೋಧ ಪಕ್ಷ ಅವರೇ ಆಗ್ಬಿಟ್ಟಿದ್ದಾರೆ, ನಮ್ಗಿಂತ ಜೋರಾಗಿ ಅವರೇ ವಿರೋಧ ಪಕ್ಷವಾಗಿ ಮಾತಾಡ್ತಾ ಇದ್ದಾರೆ.
okay okay Samruddhi Manjunath.
ಎಲ್ಲಿದೆ ಸರ್ಕಾರ? ಇದು ಸರ್ಕಾರ ಇದೆಯಾ?
Okay,
ಮಾನ್ಯ ಸಭಾಧ್ಯಕ್ಷರೇ, ನಮ್ಮೇಲೆ ನಮ್ಮೇಲೆ ನಲವತ್ತು ಪರ್ಸೆಂಟ್ ಆರೋಪ ಮಾಡಿದ್ರು ಮಾನ್ಯ ಸಭಾಧ್ಯಕ್ಷರೇ.
ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು ಸುರೇಶ್ ಗೌಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಈಗ ಒಂದ್ ಸೆಕೆಂಡ್, ಎಲ್ಲರಿಗೆ ಮಾತಾಡಲಿ ನೋಡಿ. ನಿಮ್ಮ ನಿಮ್ಮ ಕ್ಷೇತ್ರದ ಬಗ್ಗೆ, ರಾಜ್ಯದ ಬಗ್ಗೆ ನೀವು ನೀವು ಚರ್ಚೆ ಮಾಡ್ತೀರಿ.
ವಿಜೇಂದ್ರ ವಿಜೇಂದ್ರ ಅವರು
ಅದಕ್ಕೆ ಸಮಯ ಮೀಸಲಿಟ್ಟ ಸಮಯ ಎಲ್ಲ ಅವಕಾಶ ಕೊಡುವ. ಭಾಳಷ್ಟು ಜನ ಈಗಾಗಲೇ ಮಾತಾಡಿದ್ದೀರಿ, ಇನ್ನು ಕೂಡ ಭಾಳಷ್ಟು ಜನ ಮಾತಾಡಲಿಕ್ಕೆ ಇದ್ದಾರೆ, ಎಲ್ಲರಿಗೂ ಕೂಡ ಅವಕಾಶ ಕೊಡ್ತೇನೆ. ಈಗ ಒಂದೇನಿದೆ ಅಂತ ಹೇಳಿದರೆ, ನಮ್ಮ ತುಂಗಭದ್ರಾ ಆ ನಮ್ಮ ಏನು ನಿನ್ನೆ ಆದಂಥ ಚರ್ಚೆ ಬಗ್ಗೆ ಒಂದು ಉತ್ತರ ಕೊಡಲಿಕ್ಕಿದೆ, ಮತ್ತು ಉಪಮುಖ್ಯ ಬೇರೆ ಕಡೆ ಹೋಗಲಿಕ್ಕಿದೆ. ಆರ್ ಸಿ ಮುಖ್ಯಮಂತ್ರಿ ನಾಳೆ ಆರ್ ಸಿ ಬಿ ಸಹ ಉತ್ತರ ಕೊಡ್ತಾರೆ.
ಅಲ್ಲ, ಇವರು ವಿಜೇಂದ್ರ ಅವ್ರು ರೈಸ್ ಮಾಡಿದ್ರು.
ಹೌದಾ? ಅದು ಅದು ಬಂದು ಆಯಿತು. ನೀವು ಒಂದು ಸೆಕೆಂಡ್, ಅದಕ್ಕಿಂತ ನಿಲ್ಲಿಯಪ್ಪ, ಅದಕ್ಕಿಂತ ಮುಂಚೆ ಒಂದು ಬಿಲ್ ಒಂದು ಮಂಡನೆ ಇದೆ, ಮಂಡನೆ ಮಾಡ್ತೇನೆ. ಅಲ್ಲ, ಮಂಡನೆ ಮಂಡನೆ ಮಾತ್ರ.
ಸಚಿವ ಪ್ರಸ್ತಾವನೆ ಮಂಡಿಸುವುದು.
ಮಾನ್ಯ ಅಧ್ಯಕ್ಷರೇ, ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಜನಸಂದಣಿ ಜನಸಂದಣಿ ನಿಯಂತ್ರಣ ಕಾರ್ಯಕ್ರಮಗಳು ಮತ್ತು ಗುಂಪುಗೂಡುವ ಸ್ಥಳಗಳಲ್ಲಿ ಜನಸಂದಣಿಯ ನಿರ್ವಹಣೆ ಈ ವಿಧೇಯಕವನ್ನು ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವ ಹೀಗಿದೆ: ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಜನಸಂದಣಿ ನಿಯಂತ್ರಣ ಕಾರ್ಯಕ್ರಮಗಳು ಮತ್ತು ಗುಂಪುಗೂಡುವ ಸ್ಥಳಗಳಲ್ಲಿ ಜನಸಂದಣಿಯ ನಿರ್ವಹಣೆ ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದೆನ್ನರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನರ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ. ಮಾನ್ಯ ಸಚಿವರು,
ವಿಧೇಯಕವನ್ನು ಮಂಡಿಸುತ್ತಿದ್ದೇನೆ.
ವಿಧೇಯಕ ಮಂಡಿಸಲಾಗಿದೆ. ಎರಡನೇದು ಈಗ ಕನ್ವೀನರ್ ಲಿಫ್ಟ್ ಕನ್ವೀನರ್ ಬಿಲ್.
ಸಭಾಧ್ಯಕ್ಷರೇ, ಇಪ್ಪತ್ತು ಇಪ್ಪತ್ತೈದು ಸಾಲಿನ ಕರ್ನಾಟಕ ಲಿಫ್ಟ್ಗಳು, ಎಸ್ಕಲೇಟರ್ಗಳು ಮತ್ತು ಪ್ಯಾಸೆಂಜರ್ ಕನ್ವೇಯರ್ಗಳ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರ್ತೇನೆ.
ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವ ಹೀಗಿದೆ: ಇಪ್ಪತ್ತು ಇಪ್ಪತ್ತೈದು ಸಾಲಿನ ಕರ್ನಾಟಕ ಲಿಫ್ಟ್ಗಳ, ಎಸ್ಕಲೇಟರ್ಗಳ ಮತ್ತು ಪ್ಯಾಸೆಂಜರ್ ಕನ್ವೇನರ್ಗಳ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದೆನ್ನರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನರ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ. ಮಾನ್ಯ ಸಚಿವರು,
ಸನ್ಮಾನ್ಯ ಸಭಾಧ್ಯಕ್ಷರೇ, ವಿಧೇಯಕವನ್ನು ಮಂಡಿಸುತ್ತಿದೆ.
ವಿಧೇಯಕ ಮಂಡಿಸಲಾಗಿದೆ. ಭೂ ಕಂದಾಯ ಎರಡನೇ ತಿದ್ದುಪಡಿ
ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಭೂ ಕಂದಾಯ ಎರಡನೇ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವ ಹೀಗಿದೆ: ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಭೂ ಕಂದಾಯ ಎರಡನೇ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ. ಮಾನ್ಯ ಸಚಿವರು,
ಅಧ್ಯಕ್ಷರ, ವಿಧೇಯಕವನ್ನು ಮಂಡಿಸುತ್ತಿದ್ದೇನೆ.
ವಿಧೇಯಕ ಮಂಡಿಸಲಾಗಿದೆ. ಕರ್ನಾಟಕ ಅಕ್ರಮ ಗಣಿಗಾರಿಕೆ ಮತ್ತು ಅಪರಾಧ ಉತ್ಪನ್ನ
ಅಧ್ಯಕ್ಷರೇ, ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಅಕ್ರಮ ಗಣಿಗಾರಿಕೆ ಮತ್ತು ಅಪರಾಧದ ಉತ್ಪತ್ತಿಗಳಿಂದಾದ ಸ್ವತ್ತನ್ನು ವಶಪಡಿ ವಶಪಡಿಸಿಕೊಳ್ಳುವುದಕ್ಕಾಗಿ ಮತ್ತು ಜಪ್ತಿಗಾಗಿ ವಸೂಲಾತಿ ಆಯುಕ್ತರ ನೇಮಕಾತಿ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವ ಹೀಗಿದೆ: ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಅಕ್ರಮ ಗಣಿಗಾರಿಕೆ ಮತ್ತು ಅಪರಾಧದ ಉತ್ಪನ್ನಗಳಿಂದ ಸ್ವತ್ತನ್ನು ವಶಪಡಿಸಿಕೊಳ್ಳುವುದಕ್ಕಾಗಿ ಮತ್ತು ಜಪ್ತಿಗಾಗಿ ವಸೂಲಾತಿ ಆಯುಕ್ತರ ನೇಮಕಾತಿ ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ.
ಮಾನ್ಯ ಸಚಿವರು.
ಅಧ್ಯಕ್ಷರೇ, ವಿಧೇಯಕವನ್ನು ಮಂಡಿಸುತ್ತಿದ್ದೇನೆ.
ವಿಧೇಯಕ ಮಂಡಿಸಲಾಗಿದೆ. ಇನ್ನೊಂದು ಇಪ್ಪತ್ತು ಇಪ್ಪತ್ತು ಸಾಲಿನ ಕರ್ನಾಟಕ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಹಿಗಳ ಬಿಲ್.
ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಹಿಗಳ ಕ್ಷೇಮಾಭಿವೃದ್ಧಿ ಕ್ರಮಗಳು ಮತ್ತು ದೌರ್ಜನ್ಯಗಳ ವಿರುದ್ಧ ರಕ್ಷಣೆ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವ ಹೀಗಿದೆ: ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಹಿಗಳ ಕ್ಷೇಮ ಅಭಿವೃದ್ಧಿ ಕ್ರಮಗಳು ಮತ್ತು ದೌರ್ಜನ್ಯಗಳ ವಿರುದ್ಧ ರಕ್ಷಣೆ ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ. ಮಾನ್ಯ ಸಚಿವರು.
ಅಧ್ಯಕ್ಷರೇ, ವಿಧೇಯಕವನ್ನು ಮಂಡಿಸುತ್ತಿದ್ದೇನೆ.
ವಿಧೇಯಕ ಮಂಡಿಸಲಾಗಿದೆ. ಈಗ ಉಪಮುಖ್ಯಮಂತ್ರಿ ತುಂಗಭದ್ರಾ ಉತ್ತರ ಕೊಡ್ತೇನೆ. ಉಪಮುಖ್ಯಮಂತ್ರಿಗಳು.
ಅಧ್ಯಕ್ಷರೇ, ಒಂದು ನಿಮಿಷ. ತುರುವಾಳಿ ಇಲ್ವಾ? ಇದಾರ ಹಂಪನಗೌಡರು? ಅಧ್ಯಕ್ಷರೇ, ತುಂಗಭದ್ರಾ ಜಲಾಶಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಅನೇಕ ವಿಚಾರಗಳನ್ನು ನಮ್ಮ ವಿಧಾನ ಪರಿಷತ್ತಿನ ವಿಧಾನಸಭೆಯ ಸದಸ್ಯರಾದಂಥ ಹಂಪನಗೌಡ ಬಾದರ್ಲಿಯವರು, ಬಸನಗೌಡ ತಿರ್ವಾಳ್ರವರು, ದದ್ದಲ್ರವರು ಮತ್ತು ನಮ್ಮ ಬಿ ಜೆ ಪಿ ಅಧ್ಯಕ್ಷರು ವಿಜೇಂದ್ರ ಅವರು ಪ್ರಸ್ತಾವನೆಯನ್ನು ಮಾಡಿದ್ರು. ಅವರು ಝೀರೋ ಅಲ್ಲಿ ಮಾಡಿದ್ರು, ಇವರು ಬೇರೆ ಕಾಲಿಂಗ್ ಅಟೆನ್ಷನ್ ಮುಖಾಂತರ ಅವ್ರು ಮಾಡಿದ್ರು. ಇದು ತುಂಗಭದ್ರಾ ಯೋಜನೆ ಅಂತರ ರಾಜ್ಯದ ಯೋಜನೆ. ಈ ಯೋಜನೆ ಅಣೆಕಟ್ಟು ಸಾವಿರದ ಒಂಬೈನೂರ ನಲವತ್ತ ಐದರಲ್ಲಿ ಪ್ರಾರಂಭವಾಗಿದ್ದು, ಐವತ್ತ ಮೂರರಲ್ಲಿ ಕಾಲುವೆಗೆ ನೀರು ಆಗ ಪ್ರಾರಂಭ ಆಯಿತು. ಈ ಯೋಜನೆ ಐವತ್ತ್ ಮೂರರಲ್ಲಿ ಪ್ರಾರಂಭ ಆದಮೇಲೆ ಕೆ ಡಬ್ಲ್ಯೂ ಡಿ ಅವಾರ್ಡ್ ಪ್ರಕಾರ ಸುಮಾರು ಇನ್ನೂರ ಮೂವತ್ತು ಟಿ ಎಮ್ ಸಿ ಇದರಲ್ಲಿ ಪ್ರಾರ ಇಟ್ಟು ಸುಮಾರು ಹದಿನೆಂಟು ಟಿ ಎಮ್ ಸಿ ಅಷ್ಟು ಆಪರೇಷನ್ ಆಗ್ತಾ ಇದೆ. ನಮ್ಮ ರಾಜ್ಯಕ್ಕೆ ಶೇರು ಇದು ನೂರ ಮೂವತ್ತ ಎಂಟು ಪಾಯಿಂಟ್ ಒಂಬತ್ತೊಂಬತ್ತು ಟಿ ಎಮ್ ಸಿ. ಆಂಧ್ರ ಮತ್ತು ತೆಲಂಗಾಣ ಒಟ್ಟಿಗೆ ಸೇರಿ ಎಪ್ಪತ್ತ್ಮೂರು ಟಿ ಎಮ್ ಸಿ. ಇಲ್ಲಿ ಕೊಪ್ಪಳ, ರಾಯಚೂರು, ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಗಳೇ ಒಟ್ಟಾರೆ ಮೂರು ಲಕ್ಷದ ಎಪ್ಪತ್ತೈದು ಸಾವಿರದ ಎಂಬತ್ತೊಂದು ಹೆಕ್ಟರ್ಗೆ, ಅಂದರೆ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರದ ಎಂಟುನೂರ ಇಪ್ಪತ್ತಾರು ಎಕರೆ ಪ್ರದೇಶಕ್ಕೆ ನೀರಾವರಿ ಒದಗಿಸಿಕೊಳ್ಳುವ ಅವಕಾಶ ಆಯಿತು. ಇಲ್ಲಿ ಈಗ ಬಂದಿರುವಂಥ ವಿಚಾರ ಏನಪ್ಪಾ ಅಂತಂದ್ರೆ, ಗೇಟ್ಗಳನ್ನು ಬದಲಾವಣೆ ಮಾಡಬೇಕು ಅಂತೇಳಿ ನಾನು ಲಾಸ್ಟ್ ಟೈಮು ನಾವು ಮುಖ್ಯಮಂತ್ರಿಗಳೆಲ್ಲ ಹೋಗಿದ್ದು, ಒಂದು ಗೇಟು ಬಿದ್ದೋಗಿತ್ತು, ಭಾಳ ಪ್ರಾಬ್ಲಮ್ ಆಗಿತ್ತು, ವೆರಿ ಸೀರಿಯಸ್ ಕನ್ಸರ್ನ್ ಇತ್ತು. ತಕ್ಷಣ ಹೋಗಿ ನಾವು ಅದನ್ನು ಏನೋ ಏನೋ ಮಾಡಿ ಅದನ್ನು ಒಂದು ವಾರದಲ್ಲೇ ವಿ ಚೇಂಜ್ ಮಾಡಿಸ್ದೋದು. ಅಲ್ಲಿ ಮೊದಲಿಂದನೂ ಒಂದು ದೊಡ್ಡ ಹೋರಾಟ ಇದೆ. ಅವರು ಪ್ರಸ್ತಾವನೆ ಮಾಡಿದ್ರು, ಏನಪ್ಪ ಅಂತಂದರೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಟಿ ಎಮ್ ಸಿ ಅಷ್ಟು ನಮಗೆ ಲಾಸ್ ಆಗ್ತಿದೆ, ಉಳು ತುಂಬಿಸ್ಬಿಟ್ಟಿದೆ ಅಂತೇಳಿ ತುಂಬಿಕೊಂಡಿದೆ. ಅದಕ್ಕೆ ಬೇಕಾದಷ್ಟು ಟೆಕ್ನಿಕಲ್ ಇದನ್ನೆಲ್ಲ ಮಾಡಿದ್ರು. ನಾನು ಆ ವಿಚಾರಕ್ಕೆ ಬೇರೆ ಬರ್ತೀನಿ, ಅದಕ್ಕೆ ಒಂದು ತೀರ್ಮಾನ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಆಗ ಒಂದು ಗೇಟು ಹೋಗ್ಬಿಡ್ತು. ಹೋದ ತಕ್ಷಣ ನಾವು ತಕ್ಷಣ ಆ ಕನ್ನಯ್ಯ ನಾಯ್ಡು ಅನ್ನೋರೊಬ್ಬರನ್ನ ಟೆಕ್ನಿಷಿಯನ್ನ ಅವ್ರನ್ನ ಕರೆಸಿಸಿ, ಆಂಧ್ರದಿಂದ ಕರೆಸಿ ಮಾತಾಡಿ, ಮುನ್ ಮೂರ್ನಾಲ್ಕು ಸಂಸ್ಥೆಯವರು ಜಿಂದಾಲು ಮತ್ತು ಅಲ್ಲಿ ಇವ್ರ ಹತ್ರ ಎಲ್ಲ ಮಾತಾಡಿ ಅದನ್ನು ಕೂಡಲೇ.